ಸ್ಟಾರ್ ಸಿನಿಮಾಗಳು ಅಂದರೆ ಸಾಕು, ನೂರು ಇನ್ನೂರು ರೂಪಾಯಿ ಇದ್ದ ಟಿಕೆಟ್ ರೇಟ್ ಡಬ್ಬಲ್ ತ್ರಿಬ್ಬಲ್ ಆಗಿರುತ್ತೆ. ಇನ್ನು ಸೂಪರ್ ಸ್ಟಾರ್ಗಳ ಸಿನಿಮಾ ಅಂದ್ರಂತೂ ಮುಗಿದೇ ಹೋಯ್ತು, ಸಾವಿರಾರು ರೂಪಾಯಿ ಆಗುತ್ತೆ. ಜಾಸ್ತಿ ದುಡ್ಡು ಕೊಟ್ಟರು ಅಂತ ಅವರೇನು ಸ್ಪೆಷಲ್ ಸೌಲಭ್ಯ ಕೊಡಲ್ಲ. ಒಂದ್ಸಲ ಥಿಯೇಟರ್ ಒಳಕ್ಕೆ ಹೋದ್ರೋ ನೀವು popcorn, juice, samosa, coffee, tea ಏನು ಬೇಕು ಅಂದರೂ ಡಾಲರ್ ಲೆಕ್ಕದಲ್ಲಿ ಕೊಡಬೇಕು. ಇನ್ನು ಕೆಲವು ಸ್ಟಾರ್ ಚಿತ್ರಗಳಿಗೆ ಪೇಯ್ಡ್ ಪ್ರೀಮಿಯರ್ ಶೋ ಮಾಡ್ತಾರೆ. ಅಂದರೆ ಅಫಿಷಿಯಲ್ ಆಗಿ ಐದು ಸಾವಿರ ಹತ್ತು ಸಾವಿರ ಟಿಕೆಟ್ ರೇಟ್ ಫಿಕ್ಸ್ ಮಾಡಿ ವ್ಯವಹಾರ ಮಾಡ್ತಾರೆ. ಟೋಟಲ್ ಆಗಿ ಆಗೋ ಲಾಭ ಏನಂದರೆ ನಿರ್ಮಾಪಕನಿಗೆ ದುಡ್ಡು ಲಾಭ ಎಲ್ಲ ಫಾಸ್ಟಾಗಿ ರಿಕವರಿ ಆಗುತ್ತೆ ಅಷ್ಟೇ. ಇನ್ಮುಂದೆ ಇಂಥದ್ದಕ್ಕೆಲ್ಲ ನೋ ಚಾನ್ಸ್, ಅವಕಾಶ ಇಲ್ಲ. ಇಂತಹ ಪೇಯ್ಡ್ ಪ್ರೀಮಿಯರ್ ಶೋ ನಡೆಸೋದಕ್ಕೆ ಬಿಡಲ್ಲ, ಟಿಕೆಟ್ ರೇಟ್ ಕೂಡ ಜಾಸ್ತಿ ಆಗಲ್ಲ, ಆಗುವುದಕ್ಕೆ ಬಿಡಲ್ಲ. ಆದರೆ ಇದು ಕರ್ನಾಟಕದಲ್ಲಿ ಅಲ್ಲ, ಪಕ್ಕದ ತೆಲಂಗಾಣದಲ್ಲಿ ಆಗುತ್ತೆ. ಅಂಥದ್ದೊಂದು ಮಾತನಾಡಿರೋದು ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ.
आप बिजनेस कर लो, आप पिक्चर निकालो, पैसे कमाओ, सरकार से इंसेंटिव्स ले लो, सब्सिडीज ले लो, स्पेशल प्रिविलेज शूटिंग के लिए जो होना है वो मांगो, मगर किसी का हत्या होने के बाद, किसी का जान चलाने के बचाने के बाद, किसी का जान लेने के बाद आज स्पेशल प्रिविलेज मांगे तो ये सरकार में नहीं मिलने वाले। मैं जब तक मैं कुर्सी में रहता हूं तब तक नहीं देता हूं।
ಸಿಎಂ ರೇವಂತ್ ರೆಡ್ಡಿ ತೆಲಂಗಾಣ ವಿಧಾನಸಭೆಯಲ್ಲಿಯೇ ಇಂಥದ್ದೊಂದು ಗುಡುಗು ಹಾಕುವುದಕ್ಕೆ ಕಾರಣವಾಗಿದ್ದು ಪುಷ್ಪ ಚಿತ್ರದ ರಿಲೀಸ್ ವೇಳೆ ಸಂಭವಿಸಿದ ದುರಂತ. allu arjun ಪ್ರೀಮಿಯರ್ ಶೋ ನೋಡೋಕೆ ಅಂತ ಪೊಲೀಸರ ಪರ್ಮಿಷನ್ ಇಲ್ಲದೇನೆ ಸಂಧ್ಯಾ ಥಿಯೇಟರ್ಗೆ ಹೋಗಿ ನೂಕುನುಗ್ಗಲು ಉಂಟಾಗಿ ರೇವತಿ ಅನ್ನೋ ಮಹಿಳೆ ಮೃತಪಟ್ಟು ಆಕೆಯ ಮಗ ಬ್ರೈನ್ ಡೆಡ್ ಆಗಿ ಚಿಕಿತ್ಸೆ ಪಡೀತಿದ್ದಾನೆ. ಬ್ರೈನ್ ಡೆಡ್, ಆತ ಬದುಕುವ ಸಾಧ್ಯತೆ ನೂರಕ್ಕೆ ಶೇಕಡ zero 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 point ಒಂದರಷ್ಟು ಮಾತ್ರ ಇದೆ. ವೈದ್ಯರು ಪ್ರಯತ್ನ ಬಿಟ್ಟಿಲ್ಲ. ಇದೇ ವಿಷಯದ ಬಗ್ಗೆ ಮಾತನಾಡುತ್ತಾ ರೇವಂತ್ ರೆಡ್ಡಿ ಇನ್ನು ಮುಂದೆ ಪೇಯ್ಡ್ ಪ್ರೀಮಿಯರ್ ಶೋಗೆ ಅವಕಾಶ ಕೊಡಲ್ಲ ಅಂದಿರೋದು ಕರ್ನಾಟಕ ಸರ್ಕಾರಕ್ಕೆ ಪಾಠವಾಗಬೇಕು. ಏಕೆ ಗೊತ್ತಾ? ತೆಲಂಗಾಣದಲ್ಲಿ ಟಿಕೆಟ್ ದರ ಗರಿಷ್ಠ ಇನ್ನೂರು ರುಗಿಂತ ಹೆಚ್ಚು ವಿಧಿಸೋ ಹಾಗಿಲ್ಲ. ಟಿಕೆಟ್ ರೇಟ್ ಹೆಚ್ಚಿಸುವುದಕ್ಕೆ ಕೇವಲ ಪೇಯ್ಡ್ ಪ್ರೀಮಿಯರ್ ಶೋಗಳಿಗೆ ಅವಕಾಶ ಇತ್ತು, ಈಗ ಅದಕ್ಕೂ ಕಲ್ಲು ಬಿದ್ದಿದೆ. ತಮಿಳುನಾಡಿನಲ್ಲಿ, ಆಂಧ್ರ ಪ್ರದೇಶದಲ್ಲಿ ಕೂಡ ಟಿಕೆಟ್ ರೇಟ್ ಯದ್ವಾತದ್ವಾ ಏರಿಸೋ ಹಾಗಿಲ್ಲ. ಇದು ಕರ್ನಾಟಕದಲ್ಲೂ ಜಾರಿಯಾಗಬೇಕು ಅನ್ನೋದು ಕನ್ನಡ ಸಿನಿಮಾ ಪ್ರೇಮಿಗಳ ನಿರೀಕ್ಷೆ. ಸಿಎಂ ಸಿದ್ದರಾಮಯ್ಯ ಮೊದಲ ಬಾರಿ ಸಿಎಂ ಆಗಿದ್ದಾಗ ಇಂಥದ್ದೊಂದು ಆದೇಶ ತಂದರಾದರೂ ಟೆಕ್ನಿಕಲಿ ಸಮಸ್ಯೆಯಾಗಿ ಇದುವರೆಗೂ ಆದೇಶ ಜಾರಿಯಾಗಿಲ್ಲ.
ಎರಡು ತಿಂಗಳ ಹಿಂದೆ ಇನ್ನು ಹತ್ತು ದಿನಗಳಲ್ಲಿ ಆದೇಶ ಜಾರಿ ಮಾಡೋ ಭರವಸೆ ಸಿಕ್ಕಿತ್ತಾದರೂ ಅದೂ ಆಗಿಲ್ಲ. ಅಂದಹಾಗೆ ಈ ಟಿಕೆಟ್ ರೇಟ್ ಮೇಲೆ ನಿರ್ಬಂಧ ವಿಧಿಸಿದರೆ ಏನ್ ಲಾಭ ಅಂತೀರಾ? ಆಗ ಯಾವ ಭಾಷೆಯ ಸಿನಿಮಾ ಬಂದರೂ ಟಿಕೆಟ್ ರೇಟ್ ಜಾಸ್ತಿ ಆಗಲ್ಲ. ಸಹಜವಾಗಿಯೇ ಆಗ ಕನ್ನಡ ಸಿನಿಮಾಗಳಿಗೂ ಆದ್ಯತೆ ಸಿಗುತ್ತೆ. ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರೋ ಸಂಖ್ಯೆನೂ ಹೆಚ್ಚಾಗುತ್ತೆ. ಹೆಚ್ಚು ಹೆಚ್ಚು ಜನ ನೋಡಿದರೆ ಲಾಭವಾಗುವುದು ಚಿತ್ರರಂಗಕ್ಕೆ. ಹೀಗೆ ಮನಸ್ಸಿಗೆ ಬಂದ ರೇಟ್ ಫಿಕ್ಸ್ ಮಾಡುವುದಕ್ಕೆ ಚಾನ್ಸ್ ಸಿಕ್ಕರೆ ಯಾರೋ ಒಬ್ರು ಇಬ್ರು ಸ್ಟಾರ್ ನಟರಿಗೆ, ನಿರ್ಮಾಪಕರಿಗೆ ಲಾಭವಾಗುತ್ತೆ ಹೊರತು ಚಿತ್ರರಂಗಕ್ಕೆ ಹೊಡೆತಾನೇ ಹೆಚ್ಚು. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರು ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮಾದರಿಯಾಗಲಿ.